ಹಾಯ್ ನಮಸ್ತೆ ಮಾತೆರ್ಗ್ಲ my world Kudla Tulu ವ್ಲಾಗ್ಸ್ಗೆ ಮಾತೆರ್ಗ್ಲ ಸ್ವಾಗತ ಪನೊಂದು ಇನಿತ ರೆಸಿಪಿದ ವೀಡಿಯೋನ ಸ್ಟಾರ್ಟ್ ಮಲ್ಪುಗ ಬಲೆ ನಮ. ಇನಿತ ರೆಸಿಪಿ ದಾದ ಪಂಡ ಬಂಗುಡೆ pulimunchi ಮಲ್ತದ. ನಿಕುಲು ಪೂರ bangudepulimunchi ಮಲ್ತಿಪ್ಪರ್ ಆಂಡ ಇಂಚ ಮಲ್ತದಾರ ಬೊಕ್ಕಲ್ಲ ಬಂಗುಡೆ ಪುಳಿ ಮುಂಚಿನ ಟೇಸ್ಟ್ ಆದ್ ಮಲ್ಪೊಲಿ ಎಂಚ ಪಂಡದು ಈ ವಿಡಿಯೋನ ಒಲ್ಪಲ ಸ್ಕಿಪ್ ಮನ್ಪೊಚಿ, ಲಾಸ್ಟ್ ಮುಟ್ಟ ತೂದು ಸಪೋರ್ಟ್ ಮನ್ಪುಲೆ. ಒಂಜಿ ವಿಡಿಯೋ ಒಂಜಿ ಇಷ್ಟ ಆಂಡ like ಕೊರ್ಲೆ, share ಮನ್ಪುಲೆ. ಸುರು ತುಪ್ಪುನಕ್ಲಾದಿತ್ತಿನ ಬೇಗ ಬೇಗ subscribe ಮನ್ಪುಲೆ. ಆಯ್ನಾತ್ ರೆಸಿಪಿದ ವಿಡಿಯೋನ share ಮಂತು ಸಪೋರ್ಟ್ ಮಲ್ಪುಲೆ ಎಂಕ್. bangudepulimunchi ಮಲ್ಪರೆ ಮೇನಾದು ಬೋಡೈನೆ ಬಂಗುಡೆ ಮೀನು ಮಲ್ಲ ಮಲ್ಲ ಅತ್ತು ಬಂಗುಡೆ ತಿಕ್ಕುತಿಚಿ, ಒಂಜಿ ಸಾಧಾರಣ ಮೀಡಿಯಂ ಬಂಗುಡೆ ಎಂಕ್ಲೆ ತಿಕ್ಕಣ. ಕೆಲವೊಂಜಿ ಎಲ್ಲಿ ಎಲ್ಲಿ ಇತ್ತನು, ಕೆಲವೊಂಜಿ ಮಲ್ಲ ಮಲ್ಲ ಒಂಜೇ ಲೆಕ್ಕದ ಸೈಜ್ದ ಬಂಗುಡೆ ತಿಕ್ಕಿಜಿ, ಅಂಚ ಮಿಕ್ಸ್ ಇತ್ತಣ ಮಲ್ಲ ಎಲ್ಯ ಬಂಗುಡೆ ಮಾತ. ಆಂಡ ಫ್ರೆಶ್ ಉಂಡು ಮೀನು, ತೆತ್ತಿತ್ತಿನ ಮೀನು. ಓಕೆ, ನಮ್ಮ ಮೀನು ಪೂರ ಮೂರ್ದು ರೆಡಿ ಮಲ್ಪುಗ. ಬಂಗುಡೆ ಮೀನು ಮೂರಿಯರೆ ಸಿಂಪಲ್ ಬಂಗದಾಲೆಜ್ಜಿ, ಕೊಡಸು ಪೂರ ಕಮ್ಮಿ ಆಂಡಲ, ಕೊಡಸು ಕಮ್ಮಿ ಆಂಡಲ ಅಂಚಿ ಇಂಚಿಡು ಒರ ಈಸೋಡು ಕತ್ತಿಡು ಒರ ಇತ್ತನ ಪೋಪುಂಡು. ಅಂಚನೆ ಅಲ್ಪ ಬಾಯಿಡ್ದು ಬಂಗುಡೆದ ಮೀನ್ದ ಬಾಯಿಡ್ದು ತೆತ್ತು ಮುಟ್ಟ ಮೂರೊಂದು ಬರೋಡು. ಐತ ಉಲಾಡಿ ಇತ್ತನ ಪೂರ ದೆತ್ತದು ಖಾಲಿ ತೆತ್ತಿ ಮಾತ್ರ ದೀಂಡೆ ಅವು ತೆತ್ತಿ ಪಾಡ್ಲೆ ದಾಯೆ ಪಂಡ ಕಜಿಪು ಐಟ್ಲ ಉಂಡು ಟೇಸ್ಟ್, ಐನ್ ದಕ್ಕೆರೆ ಪೋಚಿ ತೆತ್ತಿನ್ಲ. ಸೊ ಇಂಚೆನೆ ಮೂರೊಂದು ರಡ್ಡ್ ತುಂಡು ಮಲ್ತ ಬಂಗುಡೆ ದನ ಜಿಂಜ ಮಲ್ಲ ಇಜ್ಜಾಂಡ್ ಬಂಗುಡೆ ಅಂಚಾದ್ ರಡ್ಡೇ ತುಂಡು ಮಲ್ತಿನಿ. ಮಲ್ಲ ಮಲ್ಲ ಬಂಗುಡೆ ತಿಕ್ಕಣ ನಿಕ್ಲೆಗ್ ಮೂಜಿ ತುಂಡುಲ ಮನ್ಪೊಲಿ. pulimunchi ಮಲ್ಪೆರೆ ದಾದ ಮಾತ ಬೋಡುಂದು ರಪ್ಪ ರಪ್ಪ ಪನ್ಪೆ, ಒಲ್ಪಲ ಸ್ಕಿಪ್ ಮಲ್ಪೊಚಿ ತೂಲೆ. ಖಾರಕ್ ತಕ್ಕ ಮುಂಚಿ, ಉದ್ದ ಮುಂಚಿ ಒಂಜಿ 14 ಉಪ್ಪು, 14 ಕುದ್ಯ ಮುಂಚಿ ಒಂಜಿ 4-5 ಉಪ್ಪು, ಅಂಚನೆ ಬೆಳ್ಳುಳ್ಳಿ ಆಜಿ ಏಳರಿ, ಒಂಜಿ ಲಿಂಬೆದಾತ್ ಎಲ್ಯ ಲಿಂಬೆದಾತ್ ಪುಳಿ, ಬೊಕ್ಕ ಎಡ್ಡೆ ಮುಂಚಿ ಒಂಜಿ ಟೇಬಲ್ ಸ್ಪೂನ್ ದಾತ್ ಓಮ. ಕೆಲವರು ಕಜಿಪುಗು ಓಮ ಪಾಡ್ಜೆರ್ ಆಂಡ ಪಾಡ್ಲೆ ಎಂಚ ಆಪುಂಡು ತೂಲೆ. ಒಂಜಿ ಟೇಬಲ್ ಸ್ಪೂನ್ ಅದು ಹೆಚ್ಚ ಪಾಡೊಚ್ಚಿ, ಮಲ್ಲ ಟೇಬಲ್ ಸ್ಪೂನ್ ಅತ್ತು ಎಲ್ಯ ಟೇಬಲ್ ಸ್ಪೂನ್ ಆಂಡ ಒಂಜೇ ಟೇಬಲ್ ಸ್ಪೂನ್, ಈಜೆ ಮಲ್ಲ ಟೇಬಲ್ ಸ್ಪೂನ್ ಆಂಡ ಅರ್ಧ ಪಾಡ್ಲೆ. ಜೀರಿಗೆ ಒಂಜಿ ಟೇಬಲ್ ಸ್ಪೂನ್ ದಾತ್, ದಾಸೆಮಿ ಒಂಜಿ ಟೇಬಲ್ ಸ್ಪೂನ್ ದಾತ್, ಮೆಂತೆ ಒಂಜಿ ಟೇಬಲ್ ಸ್ಪೂನ್ ದಾತ್, ಅಂಚನೆ ಕೊತ್ತಂಬರಿ 3-4 ಟೇಬಲ್ ಸ್ಪೂನ್ ದಾತ್ ಪಾಡ್ಯಾಡ. ಐನ್ ಪೂರ ಇತ್ತೆ ಫ್ರೈ ಮಲ್ಪರೆ ಚೂರು ಬನಲೆಗೆ ಎಣ್ಣೆ ಪಾಡೊಂದುಲ್ಲ. ಐನ್ ಮಾತ ಪುಳಿ ಬುಡ್ದು ಬಾಕಿದೇನು ಪೂರ ಫ್ರೈ ಮಲ್ಪುಗ. ಪುಳಿ ಬೇತನೆ ದೀವೊಲ್ಲೆ ಫಸ್ಟ್ ಬಾಕಿದೇನು ಪೂರ ಪಾಡ್ದು ಒಂಜೇಟೆ ಒಂಜೊಂಜೆನೆ ಫ್ರೈ ಮಲ್ತೊಂದು ಇತ್ತಂಡ ಲೇಟ್ ಆಪುಂಡು. ಸೊ ಪೂರ ಎಲ್ಲ ಒಟ್ಟಿಗೆ ಫ್ರೈ ಮಲ್ತಂಡ ಅವು ಫ್ರೈ ಆಪುಂಡು. ದಾಲ ಅಂಚಿನ ದಾಲ ಫ್ರೈ ಆಯರೆ ಜಿಂಜ ಪೊರ್ತಿಜ್ಜಿ. ಒಂಜಿ 2 ನಿಮಿಷ ಫ್ರೈ ಮಲ್ತಾಡೆ ಯಾರು ಒಂತೆ ಕೈಲಿ ಪಾಡ್ದು ತಡ್ಕ ಪಾಡ್ದು ಅಂಚಿಂಚಿ ಪೊದುಪುಲೆ ಒಂತೆ ಫ್ರೈ ಆವಡು.
ಇತ್ತೆ ಫ್ರೈ ಆಯಿ ಬೊಕ್ಕ ಬನಾಲೆ ಹಿಡ್ದು ಪಿರೊಂಜಿ ಬಟ್ಟಲ್ಗ ಪ್ಲೇಟ್ಗ ಟ್ರಾನ್ಸ್ಫರ್ ಮಂದಿಲೆ. ಇತ್ತೆ ಅವೇ ಬನಾಲೆಗ್ ಒಂಜಿ ಪುಂಡಿದಾತ್ ತಾರೈ ಜಿಂಜ ಪಾಡೊಚ್ಚಿ, ಒಂಜಿ ಎಲ್ಯ ಪುಂಡಿದಾತ್ ತಾರೈ ಪಾಡ್ದು ಫ್ರೈ ಮಲ್ಪುಗ. ಜೋರು ಬನಲೆಡ್ ಬೆಚ್ಚಾವಡ್ ತಾರೈ. ಇತ್ತೆ ನಮ್ಮ pulimunchi ಮಲ್ಪೆರೆ ಮಣ್ಣದ ಬಿಸಲೆ ಇತ್ತಂಡ ಅವೇ ಎಡ್ಡೆ ದೀಂಡ ಇಜ್ಜಾಂಡ್ ಐಕ್ಯಾನ್ ಎಲ್ಮಿಂದ ಬಿಸಲೆ ದೀತೆ. ಐಕೊಂತೆ ತಾರೆದೆನೆ ಪಾಡ್ದು 3 ದಿನ ಅಂಚಿದ್ನ ಶುಂಠಿ ಎಣ್ಣೆಡ್ ಫ್ರೈ ಮಲ್ಪುಗ. ಕಂದು ಬಣ್ಣ ಬನ್ನೇಟ ಎಣ್ಣೆಡ್ ಲಾಯ್ಗಡೆ ಫ್ರೈ ಮಲ್ಪಲೆ. ಶುಂಠಿ ಫ್ರೈ ಆಯ್ಬೊಕ ಒಂಜಿ ಟೊಮೆಟೊ ಪಾಡೊಂದುಲ್ಲೆ. ಎಣ್ಣೆಡ್ ಲಾಯ್ಕಡೆ ಪಜ್ಜಿ ವಾಸನೆ ಪೋಯಿನೇಟ ಫ್ರೈ ಮನ್ಪುಲೆ. ಟೊಮೆಟೊ ಎಣ್ಣೆಡ್ ಫ್ರೈ ಆಯ್ಬೊಕ ಕಾಯಿ ಮುಂಚಿ ಪಾಡೊಂದುಲ್ಲೆ. ಎಂಚ ಬೋಡು ಅಂಚ ಮೂರ್ದು ಪಾಡ್ಲೆ. ಎಂಕುಲೆ ಮೂರ್ದಿಲಕನೆ ಪಾಡೊಂದಾಲೆಜಿ. ಉದ್ದ ಬೋರ್ಣ ಉದ್ದ ಮೂರುಳಿ, ಸಣ್ಣ ಬೋರ್ಣ ಸಣ್ಣ ಮೂರುಳಿ. ಓಕೆ, ಇತ್ತೆ ಫ್ರೈ ಮಲ್ತೊಂದುಲ್ಲೆ. ಫ್ರೈ ಮಲ್ತಿ ಬೊಕ್ಕ ನೆಕ್ ನೀರುಳ್ಳಿ ಪಾಡ್ಗ. ನೀರುಳ್ಳಿನ ಫ್ರೈ ಮಲ್ಪೆರೆಜ್ಜಿ ಎಣ್ಣೆಡ್, ಜಸ್ಟ್ ಪಾಡ್ದು ಐತ ಬಾವಡೆ ಮುಚ್ಚಿದ್ ದೀವೊಡು. ಟೊಮೆಟೊ ಪೂರ ಬರಿಟಿತ್ತೇನೆ ಪೂರ ಇಂಚಿ ಮಲ್ತದು ನೀರುಳ್ಳಿ ಸೆಕೆ ಬರಿಯರ ಬಾವಡೆ ಮುಚ್ಚಿದೀಕ. ಆತ್ನೇಟ ಬಂಗಡೆ ಪುಳಿ ಮುಂಚಿಗ್ ಮಸಾಲ ಕಡೆಕ ಫ್ರೈ ಮಂತಿನ ಅಂಚಿನ ಪೂರ ಪಾಡ್ದು ಪುಳಿ ಒಂಜಿ ಬುಡ್ದು ಬಾಕಿದೇನು ಪೂರ ಪಾಡ್ದು ನೀರು ಪಾಡೊಚ್ಚಿ ಫಸ್ಟಿಗೆ. ಅಂಚೆನೆ ಕಡೆಲೆ ಒಂತೆ ಪೊಡಿ ಆವಡು ಐಡ್ದ್ ಬೊಕ್ಕ ಪುಳಿ ಪಾಡ್ಗ. ತುಲೆ ಈತ್ ಪೊಡಿ ಆಂಡ್ ನನನೆಕ್ ಪುಳಿ ಪಾಡ್ದು ತಾರೈ ಪೊತ್ತಿನಂಚಿನ ತಾರೆ ಪಾಡ್ದು ಒಂತೆ ನೀರು ಪಾಡ್ದು ನೈಸ್ ಆದ್ ಕಡೆಕ ಪೇಸ್ಟ್ ಮಲ್ಪುಗ. ಪುಳಿ ಮುಂಚಿದ ಪೇಸ್ಟ್ ರೆಡಿ ಮಲ್ತದೀಕ ಮುಲ್ಪ ಬಾವಡೆ ಮುಚ್ಚಿದಿತ್ತದೆ ಸೆಕೆ ಬರ್ರೆ ಅಂದ ನೀರುಳ್ಳಿದ ಐನ್ ಬಾವಡೆ ದಿತ್ತದು ಚೂರು ಅಲ್ತದಡೆ ಮಗತದು ಪಾಡ್ಗ. ಐಡ್ ಬೊಕ್ಕ ಅವೆಕೊಂತೆ ಮಂಜಲ್ದ ಪೊಡಿ ರುಚಿಗೆ ತಕ್ಕ ಉಪ್ಪು ಪಾಡ್ದು ಮಿಕ್ಸ್ ಮಲ್ಪುಗ.
ರೆಡಿ ಮಲ್ತಿನ ಮಸಾಲ ಪೇಸ್ಟ್ ಪಾಡ್ಕ ನಮ. I ಬೊಕ್ಕ ಅವೇ ಮಿಕ್ಸಿ ಜಾರ್ಗ್ ಒಂತೆ ಪಜ್ಜಿ ತಾರೈ, ಎಕಡೆ ಫ್ರೈ ಮಲ್ತ್ ದೆತೊಂದಿನ ತಾರೈ ಯೂಸ್ ಮಲ್ತಿನಿ. ಇತ್ತೆ ಖಾಲಿ ಪಜ್ಜಿ ತಾರೈನ್ ಚೂರು ಬಿರೆಲ್ದಾತ್ ದೆತೊಂದು ಚೂರು ನೀರು ಪಾಡ್ದು ಒಂತೆ ರಡ್ಡ್ ಸುತ್ತು ತಿರ್ಗಾಂಡ ಯಾವು, ನೈಸ್ ಕಡೆಯರೆ ಪೋಚಿ. ಕಡೆದಾಯ ಬೊಕ್ಕ ದುಂಬುದ ಮಸಾಲದ ಪೇಸ್ಟ್ ದೊಟ್ಟಿಗೆ ಮಿಕ್ಸ್ ಮಲ್ಪುಗ ಪಾಡ್ದು. ನಿಕುಲ ಟ್ರೈ ಮನ್ಪುಲೆ ಇಂಚ ಟೇಸ್ಟ್ ಒಂಥರ ಬೇತೆನೆ ಬರ್ಪುಂಡು. ದಾಯೆ ಪಂಡ ಎಕಡೆ ಫ್ರೈ ಮಲ್ತದು ತಾರೈನ್ ದೆತೊಂದಿನಿ. ಇತ್ತೆ ಚೂರು ಬಿರೆಲ್ದಾತ್ ಪಜ್ಜಿ ತಾರೈ ದೆತ್ತದು ಸಣ್ಣ ಕಡೆ ಅಂದೆ ಮಿಕ್ಸ್ ಆದ್ ಒಂಜಿ ಪಾಡೊಂದುಲ್ಲೆ. ಎಂಚ ಆಪುಂಡು ನಿಕುಲ ಇಂಚೆನೆ ಟ್ರೈ ಮಂತ್ ತೂಲೆ, ಬೊಕ್ಕ ಪನ್ಲೆ ಎಂಕ್ ಕಮೆಂಟ್ ಮನ್ಪುಲೆ. ಅರೆಪು ದಪ್ಪೊಂಡು ಒಂತೆ ನೀರು ಪಾಡ್ದು ಅದ ಮಲ್ಪುಗ. ತೂಲೆ ಈತ್ ಯಾವು ಈತ್ ಮಲ್ತುಂಡ ದಾಯೆ ಪಂಡ pulimunchi ಚೂರು ಜಾಸ್ತಿ ನೀರು ಆಂಡಲ ರೆಸತ ಲೆಕ್ಕ ಆಪುಂಡು, ಐತ ಟೇಸ್ಟ್ ಪೋಪುಂಡು ಪುಳಿ ಮುಂಚಿದ. ಸೊ ಲಾಯ್ಕಡೆ ಕೊದ್ಯೊಡು, ಬಾವಡೆ ಮುಚ್ಚಿದು ಕೊದ್ಯರ ಬುಡ್ಲೆ. ಅರೆಪು ಲಾಯ್ಕಡೆ ಕೊದ್ಯೊಡು, ಬೊಕ್ಕನೆ ಮೀನು ಪಾಡ್ಲೆ, ಸುರುಕೆ ಮೀನು ಪಾಡೊಚ್ಚಿ. ಮೀನು ಪಾಡಿ ಬೊಕ್ಕ ಜಿಂಜ ಪೊರ್ತು ಕೊದ್ಯರ ಇಜ್ಜಿ, ಇಜ್ಜಿಡ ಕಲಡುಂಡು ಜಾಸ್ತಿ ಪೊರ್ತು ಕೊದ್ದಿಂಡ. ನನ ಒಂಜೊಂಜೆನೆ ಮೀನು ಪಾಡ್ಗ ಮಾತೆನ್ಲ. ಮೀನ್ ಪೂರ ಪಾಡಿ ಬೊಕ್ಕ ಅಲ್ತ್ರದಡೆ ಪ್ರೆಸ್ ಮನ್ಪುಲೆ, ಫುಲ್ ಕೈಲ್ ಪಾಡ್ರೆ ಪೋಚಿ, ಮೀನ್ದ ಮಾಸ ಪೂರ ಅಲ್ಲೋಲ ಕಲ್ಲೋಲ ಆವು ಐಕೋಸ್ಕರ. ಇಜ್ಜಿಡ ದಾದ ಮನ್ಪುನಿ ಪಂಡ ಪ್ರೆಸ್ ಮಲ್ತದು ಒಂತೆ ಪೊರ್ತುದು ಬಾವಡೆ ಮುಚ್ಚಿದು ಒಂತೆ ಕೊದ್ಯಡು. ಕೊದ್ದಿ ಬೊಕ್ಕ ಅಪಗನೆ ಒಂಜಿ 2 ನಿಮಿಷ ಆವುಂಡು. ಅಪಗನೆ ನಮ ಆ ಸೈಡ್ ಈ ಸೈಡ್ ಪತ್ತದು ಕುಂಟುಡು ಪತ್ತದು ತಿರ್ಗಾಂಡ ಲಾಯಕಡೆ ಮಿಕ್ಸ್ ಆಪುಂಡು. ಕೈಲ್ ಪಾಡೊಡೊಂದೇ ಇಜ್ಜಿ, ಅಂಚನೆ ತಿರ್ಗಾವಳಿ ಬಿಸಲೇನ್ ತಿರ್ಗಾಂಡ ಆಂಡ್.
ಸೊ ಕೈಲ್ ಪಾಡ್ರೆಜ್ಜಿ. I ಬೊಕ್ಕ ಒಂತೆ ಕೊದ್ದಿ ಬೊಕ್ಕ ಗ್ಯಾಸ್ ಆಫ್ ಮನ್ಪುಲೆ. ಐಕ್ ಫೈನಲಿ ಅದು pulimunchi ರೆಡಿ ಆಂಡ್. ನನ pulimunchi ನನ ಫೈನಲಿ ಅದು ಪಾಡೋಡಾಯಿನಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಪಾಡ್ಡ pulimunchi ರೆಡಿ ಆಂಡ್. ವನಸ್ತೊಟ್ಟಿಗೆ ನಮ್ಮ ಪಾಡ್ದು ತಿಂಡ ಸೂಪರ್. ವನಸ್ದೊಟ್ಟಿಗೆ pulimunchi ನಿಕುಲ ಟ್ರೈ ಮನ್ಪುಲೆ. ಇಷ್ಟ ಆಂಡ ಒಂಜಿ like ಕೊರ್ಲೆ, share ಮನ್ಪುಲೆ. ಸುರು ತುಪ್ಪುನಕ್ಲಾದಿತ್ತಿನ ಬೇಗ ಬೇಗ subscribe ಮನ್ಪರೆ ಮಾತ್ರ ಮರಪುಜಿ. ಬಲೆ pulimunchi ರೆಡಿ ಆಂಡ್, ನಮ್ಮ ಟೇಸ್ಟ್ ಮಲ್ಪುಗ. ಇಂಚ ಬೈದಂತುಲೆ pulimunchi ಸೂಪರ್ ಆತುಂಡು. ನಮ ಇತ್ತೆ ಕ್ರಮೋಟೆ ಇರೆಕ್ ನುಪ್ಪು ಬಳಸುದು ಪುಳಿಮುಂಚಿದೊಟ್ಟಿಗೆ ಒಂಜಿ ಗಟ್ಟಿದ ಒಣಸು ಮಲ್ಪುಗ. ಸೊ ಇರೆಕ್ ಪಾಡ್ದು ನುಪ್ಪುಗು ಐತ ಮಿತ್ತ್ pulimunchi ಪಾಡ್ದು ಬೊಕ ಎಟ್ಟಿ ಫ್ರೈ ಫ್ರೈ ಐಟಮ್ ದಾಲ ಮಲ್ತಿತ್ತುಂಡ ಅವುಲ ಪಾಡ್ದು ಒಂಜಿ ಬಂಜರ ಒಣಸು. ಆಹಾ, ಬಾಯಿಡ್ ನೀರು ಬರ್ಪುಂಡೆ. ಸೊ bangudepulimunchi ವೆರಿ ವೆರಿ ಟೇಸ್ಟಿ ಆತುಂಡು. ನಿಜವಾದ್ಲ ಟ್ರೈ ಮನ್ಪುಲೆ. ಇಂಚ ಯಾಪಲ ಮಂತಿಲೆಕ ಮಂತ್ ಯಾಪಲ ಮಂತಿಲೆಕ ಒಂಜೇ ಲೆಕ ಟೇಸ್ಟ್ ಬರ್ಪುಂಡು. ಆಂಡ ಇಂಚ ಒರ ಡಿಫ್ರೆಂಟ್ ಟೇಸ್ಟ್ ಮಲ್ಪರೆ ಟ್ರೈ ಮನ್ಪುಲೆ. ಬೇತೆ ದಾಲ ಮಲ್ಲ ದಾಲ ಕಂತುದು ಮಲ್ಪರೆಜ್ಜಿ, ಇತ್ತಿನೇ ಇಲ್ಲಡ್ ಇತ್ತಿನಂಚಿತ್ನನೇ ಐಟಮ್ಸ್ಡ್ ಒಂತೆ ಡಿಫ್ರೆಂಟ್ ಆದ್ ಮಲ್ಪುನಿ, ದಾಲ ಬೇತೆ ಎಕ್ಸ್ಟ್ರಾ ದಾಲ ಕಂತ್ ಮಲ್ಪರೆಜ್ಜಿ. ಸೊ ಟೇಸ್ಟ್ ಸೂಪರ್. ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಎನ್ನಂತು ಬಾಯಿಡ್ ನೀರು ಬರೊಂದುಂಡು. ವನಸ್ ಮಲ್ಪುಗ ಒಂಜಿ ಗಟ್ಟಿಡೆ. ವಾ, ಸೂಪರ್ ಫಿಶ್ ಫ್ರೈ, ಎಟ್ಟಿ ಫ್ರೈ, bangudepulimunchi, ಐತೊಟ್ಟಿಗೆ ವನಸ್ ಮೊರೆಕಾದ ತಿಂಡ ವೆರಿ ವೆರಿ ಟೇಸ್ಟಿ. like ಕೊರ್ಲೆ ವಿಡಿಯೋಗೊಂಜಿ. ಬಾಯ್, ವಿಡಿಯೋನ ಎಂಡ್ ಮಂತೊಂದುಲ್ಲೆ.